ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಸೇವಾ ಪಾಕ್ಷಿಕ ಅಭಿಯಾನದ ಭಾಗವಾಗಿ ಮೊದಲನೇ ವರ್ಷದ ಮೋದಿ ಕಪ್ ಕ್ರಿಕೆಟ್ ಟ್ರೋಫಿ 2025 ಈ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಿಬಿಎಂಪಿ ವಾರ್ಡ್ ಮತ್ತು ಪಂಚಾಯಿತಿಗಳು ಸೇರಿದಂತೆ 16 ತಂಡಗಳು ಭಾಗವಹಿಸಿದ್ದು, ಕೋಣನಕುಂಟೆ ವಾರ್ಡ್ ಯುವಕರ ತಂಡ ಮೊದಲನೇ ಬಹುಮಾನವನ್ನ ಮಂಟಪ ಪಂಚಾಯಿತಿ ಯುವಕರ ತಂಡ ವಿಜೇತರಾಗಿ ಹೊರಹೊಮ್ಮಿದ್ದು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪನವರು ಟ್ರೋಫಿಗಳನ್ನು ನೀಡಿ ಬಹುಮಾನವನ್ನ ವಿತರಿಸಿದರು. ಬಿಜೆಪಿ ನಗರ ಮಂಡಲ ಯುವ ಮೋರ್ಚಾದಿಂದ ಆಯೋಜಿಸಲಾಗಿದ್ದ ಕ್ರೀಡಾ ಕಾರ್ಯಕ್ರಮವಾಗಿದ್ದು, ಯುವಕರಲ್ಲಿ ಉತ್ಸಾಹ ಮತ್ತು ಸ್ಫೂರ್ತಿ, ಶಿಸ್ತು ಹಾಗೂ ಇದರ ಮಹತ್ವ, ತಂಡ ಬದ್ಧತೆ ಮೌಲ್ಯವನ್ನ ಸಾರಲಾಗಿದ್ದು, ಮುಂದಿನ ದಿನಗಳಲ್ಲಿ ಕ್ಷೇತ್ರದಲ್ಲಿ ರಾಷ್ಟ್ರಮಟ್ಟಕ್ಕೆ ತೆರಳುವಂತಹ ಕ್ರೀಡಾಪಟುಗಳಿಗೆ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಮತ್ತು ಕ್ರೀಡಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದ ಬಿಜೆಪಿ ನಗರ ಮಂಡಲ ಯುವ ಮೋರ್ಚಾ ಅಧ್ಯಕ್ಷರಾದ ಅಭಿಷೇಕ್ ಗೌಡ ಮತ್ತು ಉಪಾಧ್ಯಕ್ಷರಾದ ಮಹೇಶ್ ಗೌಡ ಇವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪನವರು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರುಗಳಾದ ಟಿ ನಾರಾಯಣ, ಜಯರಾಮ್, ಚುಂಚಘಟ್ಟ ಮಣಿ, ಹನುಮಂತಯ್ಯ, ಸೋಮಣ್ಣ, ರಮೇಶ್, ರಾಜು ಮತ್ತು ಕೇಶವರಾಜು, ಶ್ರೀಧರ್ ಮೂರ್ತಿ ಮತ್ತು ಬೇಗೂರು ಹರೀಶ್ ಹಾಗೂ ಕೆಂಬತ್ತಳ್ಳಿ ಹೇಮಂತ್ ಮತ್ತು ಯುವ ಮೋರ್ಚಾ ಪದಾಧಿಕಾರಿಗಳಾದ ನವೀನ್ ರೆಡ್ಡಿ, ಮಹೇಶ್ ಮತ್ತು ಹರ್ಷ ಮತ್ತು ಮುತ್ತು, ಯಶವಂತ್, ಕೃಷ್ಣ ಮತ್ತು ರಾಜಶೇಖರ್ ಹಾಗೂ ಜೀವನ್, ಶಶಿ, ಅನಿಲ್ ಹಾಗೂ ಮಧು, ರೋಹಿತ್ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಕ್ರೀಡಾ ಸ್ಪರ್ಧಿಗಳು, ಕ್ಷೇತ್ರದ ಜನತೆ ಭಾಗವಹಿಸಿದ್ದರು.
ನನ್ನ ಕ್ಷೇತ್ರದ ಎಲ್ಲ ಕಾರ್ಪೊರೇಟರ್ಗಳಾದಂಥ ಜಯರಾಮ್ ಅವರು, ಹನುಮಂತ್ ಅವರು, ನಾರಾಯಣಪ್ಪ, ಸೋಮು ಅವರು, ರಮೇಶ್ ರಾಜ್ ಅವರು, ಶಾಂತಾಬಾಬು ಅವರು, ಯುವ ಮೋರ್ಚಾದ ಅಧ್ಯಕ್ಷ ಅಂತ ಅಬ್ಬಿಯವರು, ಮಹೇಶ್ ಅವರು, ನವೀನ್ ರೆಡ್ಡಿ ಅವರು ಎಲ್ಲರೂ ಸೇರಿ ಕ್ಷೇತ್ರದ ಎಲ್ಲ ಮುಖಂಡರು ಮತ್ತು ಯುವ ಮೋರ್ಚಾ ಮುಖಂಡರುಗಳೆಲ್ಲ ಸೇರಿ ಇವತ್ತೊಂದು ದಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಡ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬದಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಡಿ ಅವರಿಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗಲಿ ಅಂತೇಳಿ ಒಳ್ಳೆಯದನ್ನು ಎಲ್ಲ ಯುವಕ ಮಿತ್ರರು ಬಯಸ್ತಾ ಇದ್ದಾರೆ.
ಈ ದಿನ 75ನೇ ವರ್ಷದ ನಮ್ಮ ಪ್ರಧಾನಿಗಳ ಆದಂಥ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಎಲ್ಲ ತಂಡದ ಆಟಗಾರರು ಹಾಗೂ ಸಹ ಆಟಗಾರರು ಹಾಗೆ ಯಾರೇ ಇದ್ರೂ ಬಂದು ಊಟ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಈ ದಿನ ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕು ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪಾಜಿ ಅವರ ನೇತೃತ್ವದಲ್ಲಿ ಈ RBI ಲೇಔಟಲ್ಲಿ ಒಂದು ಕ್ರಿಕೆಟ್ ಪಂದ್ಯಗಳನ್ನು ಆಚರಿಸ್ತಾ ಇದ್ದೀವಿ. ಇದನ್ನು ಆಯೋಜಿಸಿದಂಥ ಯುವ ಮೋರ್ಚಾ ಅವ್ರಿಗೂ ಹಾಗೂ ನಮ್ಮ ಎಲ್ಲ ನಾಯಕರಿಗೂ, ಕಾರ್ಯಕರ್ತರಿಗೂ, ಎಲ್ಲ ಮುಖಂಡರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಮುಂದಿನ ಇನ್ನೂ ನರೇಂದ್ರ ಮೋದಿಜಿಯವರು ಇನ್ನೂ 100 ವರ್ಷಗಳ ಕಾಲ ಸತತವಾಗಿ ತಮ್ಮ ಸೇವೆಗಳನ್ನು ಈ ದೇಶಕ್ಕೆ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ನರೇಂದ್ರ ಅವರು ಮೋದಿಜಿಯವರ ಹುಟ್ಟಿದಬ್ಬದಕ್ಕೆ ಪ್ರತಿದಿನ, ಯಾಕೆಂದರೆ ಇವತ್ತು ಎಲ್ಲರೂ ಎಲ್ಲ ದೇಶ ನೋಡ್ತಾ ಇದೆ. ಇವತ್ತು ದೇಶದಲ್ಲಿ ಹೆಸರು ತಂದಿರೋದು ಯಾರು, ಯಾವ ಸ್ಥಾನದಿಂದ ಯಾವ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ ಅನ್ನೋದು ನರೇಂದ್ರ ಮೋದಿಯವರು. ಅವರಂಥ ಸೇವೆ ಮಾಡ್ತಾ ಇರೋದು ದೇಶಕ್ಕೆ. ನಮ್ಮ ಇಡೀ ಕ್ಷೇತ್ರದಿಂದ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಎಲ್ಲ ನಮ್ಮ ಕ್ಷೇತ್ರದ ಮುಖಂಡರುಗಳು, ಎಲ್ಲ ಕಾರ್ಪೊರೇಟರ್ಗಳು, ಜಿಲ್ಲಾ ಪಂಚಾಯತಿಯರು.